ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ವಿಚಾರಣೆ ಆರಂಭ ಆದ ಬಳಿಕ ಏನಾಯ್ತು ಎನ್ನುವಂತ ಅಪ್ಡೇಟ್ ಅನ್ನ ನಿಮ್ಮ ಮುಂದೆ ಇಟ್ಟಿರಲಿಲ್ಲ. ಆದ್ರೆ ಈಗ ಖಚಿತ ಮಾಹಿತಿ ಸಿಕ್ಕಂತ ಕಾರಣಕ್ಕಾಗಿ ನಿಮ್ಮ ಮುಂದೆ ಕುತ್ಕೊಂಡಿದ್ದೇನೆ. ಹಾಗಾದ್ರೆ ಆಗ್ತಿರುವಂತಹ ಬೆಳವಣಿಗೆ ಏನು, 2 ದಿನದ ವಿಚಾರಣೆಯಲ್ಲಿ ಯಾವೆಲ್ಲ ವಿಚಾರ ಪ್ರಸ್ತಾಪ ಆಯ್ತು, ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಈಗಾಗಲೇ ಬೇರೆ ಬೇರೆ ಕಡೆಗಳಲ್ಲಿ ಒಂದಷ್ಟು ವಿಚಾರವನ್ನ ಗಮನಿಸಿರ್ತೀರಿ. ಅನಾಮಿಕ ವ್ಯಕ್ತಿಯ ಡ್ರಿಲ್ಲು ಗ್ರಿಲ್ಲು, ಆತನನ್ನ ಹಾಗೆ ಮಾಡ್ತಿದ್ದಾರೆ ಹೀಗ್ ಮಾಡ್ತಿದ್ದಾರೆ, ಇಂತಹ ಒಂದಷ್ಟು ವಿಚಾರಗಳನ್ನ ಗಮನಿಸಿರ್ತೀರಿ. ಹಾಗಾಯ್ತಂತೆ ಹೀಗಾಯ್ತಂತೆ, ಇಂತಹ ಒಂದಷ್ಟು ಸಂಗತಿಗಳು ಕೂಡ ಚರ್ಚೆಯಲ್ಲಿ ಇದ್ದಾವೆ. ಹಾಗಾದ್ರೆ ಅಸಲಿಗೆ ಆಗಿದ್ದೇನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ SIT ರಚನೆ ಆಗ್ತಾ ಇದ್ದ ಹಾಗೆ ಹೆಚ್ಚು ಕಡಿಮೆ ಒಂದು 5-6 ದಿನದ ಬಳಿಕ SIT ಅಧಿಕಾರಿಗಳು ಕರಾವಳಿ ಭಾಗಕ್ಕೆ ಎಂಟ್ರಿ ಕೊಟ್ಟರು. ಆರಂಭದಲ್ಲಿ ಮಂಗಳೂರು, ಅದಾದ ಬಳಿಕ ಬೆಳ್ತಂಗಡಿ, Dharmasthala ಪೊಲೀಸ್ ಠಾಣೆ ಎಲ್ಲ ಕಡೆಗಳಲ್ಲೂ ಕೂಡ ಅವರು ಎಂಟ್ರಿ ಕೊಟ್ಟರು. ಸ್ಥಳೀಯ ಪೊಲೀಸರಿಂದ ಆ ಪ್ರಕರಣದ ಸಂಪೂರ್ಣವಾದಂತಹ ಫೈಲ್ ಅನ್ನ ಇವರು ತಮ್ಮ ಸುಪರ್ದಿಗೆ ತೆಗೆದುಕೊಳ್ತಾರೆ. ಅದಾದ ಬಳಿಕ ಆಗಬೇಕಾದಂತ ತಕ್ಷಣದ ಕಾನೂನು ಪ್ರಕ್ರಿಯೆ ಅಂದ್ರೆ ಆ ಅನಾಮಿಕ ವ್ಯಕ್ತಿ ಅಂತ ಯಾರನ್ನ ಕರಿತಾ ಇದ್ದೀವಿ ಅಥವಾ ಸಾಕ್ಷಿದಾರ, ಅನಾಮಿಕ ವ್ಯಕ್ತಿ ಅಂತ ಕರೆಯೋದ್ರ ಬದಲಾಗಿ ಸಾಕ್ಷಿದಾರ ಅಥವಾ ದೂರುದಾರ ಎನ್ನುವಂತ ಪದ ಬಹಳ ಸೂಕ್ತ ಅಂತ ಕಾಣುತ್ತೆ. ಆ ಸಾಕ್ಷಿದಾರನ ವಿಚಾರಣೆ ಆರಂಭ ಆಗಬೇಕಾಗಿತ್ತು, ಯಾಕಂದ್ರೆ ಅದು ಮೊದಲ ಪ್ರಕ್ರಿಯೆ, ಅದಾದ ಬಳಿಕ ಉಳಿದ ಪ್ರಕ್ರಿಯೆ ನಡಿಬೇಕು. ಆ ಕಾರಣಕ್ಕಾಗಿ SIT ಅಧಿಕಾರಿಗಳು ಆತನ ವಿಚಾರಣೆಯನ್ನ ಆರಂಭಿಸ್ತಾರೆ. ನಿನ್ನೆ ವಿಚಾರಣೆ ಆರಂಭ ಆಯ್ತು. ನಿನ್ನೆ SIT ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಇರ್ಲಿಲ್ಲ. ನಿನ್ನೆ ಅನುಚೇತ್, ಅದೇ ರೀತಿಯಾಗಿ ಈ ಪ್ರಕರಣದ ತನಿಖಾಧಿಕಾರಿಯಾಗಿರುವಂತಹ ಜಿತೇಂದ್ರ ದಯಾಮ ಇವರಿಬ್ಬರು ಕೂಡ ಸುದೀರ್ಘ ಅವಧಿಯವರೆಗೆ ವಿಚಾರಣೆಯನ್ನು ನಡೆಸಿದ್ರು. ಬೆಳಿಗ್ಗೆ ಆರಂಭ ಆದಂತ ವಿಚಾರಣೆ ರಾತ್ರಿಯವರೆಗೂ ಕೂಡ ಮುಂದುವರಿತು. ಸಹಜವಾಗಿ ತುಂಬಾ ಜನರಿಗೆ ಪ್ರಶ್ನೆ ಇರುತ್ತೆ, ಅಷ್ಟೊತ್ತು ಏನ್ ಕೇಳಿದ್ರು ಆತನನ್ನ, ಅಷ್ಟೊತ್ತು ವಿಚಾರಣೆ ಮಾಡುವಂಥದ್ದು ಏನಿತ್ತು ಅಂತ ಹೇಳಿ. ಒಂದು ವೇಳೆ ಇಲ್ಲಿ ಏನಾಗುತ್ತೆ ಅಂದ್ರೆ, ಈತ ಆರೋಪಿ ಅಲ್ಲ ಅಥವಾ ಕ್ರಿಮಿನಲ್ ಹಿನ್ನೆಲೆ ಉಳ್ಳಂತಹ ವ್ಯಕ್ತಿಯೂ ಕೂಡ ಅಲ್ಲ. ಹೀಗಾಗಿ ಈ ವ್ಯಕ್ತಿಯನ್ನ ಮೊದಲು ಅವ್ರ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗತ್ತೆ. ಯಾಕಂದ್ರೆ ಈತ ಈ ಪ್ರಕರಣದ ಸಾಕ್ಷಿದಾರ, ದೂರುದಾರ ಅಥವಾ ಪ್ರಮುಖ ಕೇಂದ್ರ ಬಿಂದು, ಈತನ ಮೇಲೆ ಕಂಪ್ಲೀಟ್ ಆಗಿ ಪ್ರಕರಣ ನಿಂತಿದೆ. ಹೀಗಾಗಿ ಮೊದಲು ಆತನನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗತ್ತೆ. ಬೇರೆ ಯಾರಾದ್ರೂ ಆದ್ರೆ ಅವ್ರನ್ನ ತೀರಾ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಆದ್ರೆ ಈತನ ಹಿನ್ನೆಲೆಯೇ ಆ ರೀತಿಯಾಗಿದೆ. ಹೀಗಾಗಿ ಮೊದಲು ಅವರು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಹೀಗಾಗಿ ನಿನ್ನೆ ಖಚಿತವಾಗಿ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಹೆಚ್ಚಿನ ಪ್ರಶ್ನೆಯನ್ನ ಆತನ ಮುಂದೆ ಇಟ್ಟಿಲ್ಲ. ಸಂಪೂರ್ಣವಾಗಿ ಮುಕ್ತವಾಗಿ ಆತನಿಗೆ ಮಾತಾಡೋದಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಒಂದು ಕಡೆ ಏನಾಗುತ್ತೆ ಅಂದ್ರೆ, ಈ ಪ್ರಕರಣದಲ್ಲಿ ಏನಾಯ್ತು ಅನ್ನೋದು ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಪೊಲೀಸ್ ಅಧಿಕಾರಿಗಳು ಆರಂಭದಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಈ SITಗೆ ವರ್ಗಾವಣೆ ಆಗೋಕ್ಕೂ ಮುನ್ನವೇ ಎಲ್ಲರೂ ಅಂದ್ಕೊಂಡಿದ್ರು ಆತನ ವಿಚಾರಣೆ ನಡೆಸಿದ ಬಳಿಕ ತಕ್ಷಣವೇನಾದ್ರೂ ಸಮಾಧಿ ಅಗೆಯುವಂತಹ ಪ್ರಕ್ರಿಯೆ ಅಥವಾ ಎಕ್ಸಿಮೇಷನ್ ಪ್ರಕ್ರಿಯೆ ಆರಂಭ ಆಗಬಹುದು ಅಂತ ಹೇಳಿ. ಆದ್ರೆ ಆಗ್ಲಿಲ್ಲ. ಅದರ ಬದಲಾಗಿ ಒಂದು ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸ್ತಾರೆ, ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅಥವಾ ನಾರ್ಕೋ ಅನಾಲಿಸಿಸ್ ಮಾಡಬೇಕು, ಆತ ಹೇಳ್ತಿರೋದು ಸುಳ್ಳ ಸತ್ಯನ ಅಂತೇಳಿ ಪತ್ತೆ ಹಚ್ಚಬೇಕು ಎನ್ನುವ ರೀತಿಯಲ್ಲಿ. ಹಾಗೆ ತುಂಬಾ ಜನ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು, ಈ ಹಂತದಲ್ಲಿ ಬ್ರೈನ್ ಮ್ಯಾಪಿಂಗ್ ಯಾಕೆ ಎನ್ನುವ ರೀತಿಯಲ್ಲಿ. ಸಾಧಾರಣವಾಗಿ ಏನಾಗುತ್ತೆ ಅಂದ್ರೆ, ಈ ರೀತಿಯಾಗಿ ಯಾರೋ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಬಂದು ಇಂತಹ ವಿಚಾರಗಳನ್ನ ಹೇಳಿದಾಗ ಸಹಜವಾಗಿ ಒಂದು ಶಂಕೆ, ಒಂದು ಅನುಮಾನ ಇದ್ದೇ ಇರುತ್ತೆ. ಈ ವಿಚಾರಣೆಯಲ್ಲಿ ಏನಾಗುತ್ತೆ ಅಂದ್ರೆ, ಇಲ್ಲಿ ವಿಚಾರಣೆ ಮಾಡ್ತಿರುವಂತವರೆಲ್ಲರೂ ಕೂಡ IPS ಅಧಿಕಾರಿಗಳು, ತಮ್ಮದೇ ಆದಂತಹ ಹಿನ್ನೆಲೆಯನ್ನ ಹೊಂದಿದ್ದಾರೆ, ತಮ್ಮದೇ ಆದಂತ ರೀತಿಯಲ್ಲಿ ಟ್ರೈನಿಂಗ್ ಅನ್ನ ಪಡೆದಂತವ್ರು, ವೆಲ್ ಟ್ರೈನ್ಡ್. ಅವ್ರು ಏನ್ ಮಾಡ್ತಾರೆ, ಆತನಿಗೆ ಮುಕ್ತವಾಗಿ ಮಾತಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟು ಆತನ ಹಾವಭಾವಗಳ ಮೂಲಕ, ಆತನ ಮಾತಿನ ಶೈಲಿಯ ಮೂಲಕ ಆತ ಹೇಳ್ತಿರೋದು ಸುಳ್ಳೋ ಸತ್ಯ ಅನ್ನೋದನ್ನ ಪತ್ತೆ ಹಚ್ಚುತ್ತಾರೆ. ಅವರೆಲ್ಲರೂ ಕೂಡ ಕ್ರಿಮಿನಾಲಜಿಯನ್ನ ಅಧ್ಯಯನ ಮಾಡಿರ್ತಾರೆ, ಸಾಕಷ್ಟು ಕ್ರಿಮಿನಲ್ಗಳನ್ನ ನೋಡಿರ್ತಾರೆ, ಇಂತಹ ಪ್ರಕರಣಗಳನ್ನ ಸಾಕಷ್ಟು ಫೇಸ್ ಮಾಡಿರ್ತಾರೆ. ಹೀಗಾಗಿ ಓರ್ವ ವ್ಯಕ್ತಿಯ ಮುಖಭಾವದ ಮೂಲಕವೇ ಅಥವಾ ಆತನ ಮಾತಿನ ಶೈಲಿಯ ಮೂಲಕವೇ ಒಂದು ಹಂತಕ್ಕೆ ಅವರಿಗೆ ಕನ್ಫರ್ಮ್ ಆಗುತ್ತೆ. ತೀರಾ ಬ್ರೈನ್ ಮ್ಯಾಪಿಂಗ್, ನಾರ್ಕೋ ಅನಾಲಿಸಿಸ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಅದೆಲ್ಲವೂ ಕೂಡ ಮುಂದಿನ ಪ್ರಕ್ರಿಯೆ. ಆತ ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ, ನಾನು ಎಲ್ಲದಕ್ಕೂ ಕೂಡ ರೆಡಿ ಇದ್ದೇನೆ ಅಂತೇಳಿ. ತಕ್ಷಣಕ್ಕೆ ಈ ರೀತಿಯಾಗಿ ಆತನಿಗೆ ಮಾತಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ಆತ ಹೇಳ್ತಿರೋದು ಸತ್ಯನಾ ಸುಳ್ಳ, ಆತನ ಹಿಂದೆ ಯಾರಾದ್ರೂ ಇದ್ದಾರಾ, ಆತನಿಗೆ ಯಾರಾದ್ರೂ ಹೇಳ್ಕೊಟ್ಟಿದ್ದಾರಾ, ಇದೆಲ್ಲವನ್ನು ಕೂಡ ಅವರು ಕಂಡುಹಿಡಿಯುವಂತ ಕೆಲಸವನ್ನ ಮಾಡ್ತಾರೆ. ನಿನ್ನೆ ಇಡೀ ದಿನ ಆಗಿದ್ದು ಅದೇ. ಆತನ ಕುಟುಂಬದ ಹಿನ್ನೆಲೆ, ಆತನ ಹಿನ್ನೆಲೆ, ಆತನ ಮನೆಯಲ್ಲಿ ಯಾರ್ಯಾರಿದ್ದಾರೆ, ಏನು ಎತ್ತ, ಎಲ್ಲ ಮಾಹಿತಿಯನ್ನು ಕೂಡ ಕೆದುಕುವಂತ ಕೆಲಸವನ್ನ ಮಾಡಿದ್ರು. ಅಂತಿಮವಾಗಿ ಆತ ಆ Dharmasthala ಪ್ರದೇಶವನ್ನ ಬಿಟ್ಟು ಹೋಗೋದಿಕ್ಕೆ ಕಾರಣ ಏನು ಅಂತ ಹೇಳಿ ಅದನ್ನು ಕೂಡ ಆತ ನಿನ್ನೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ. ಹಾಗೆ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ಆತ ಎಲ್ಲೂ ಕೂಡ ಧೈರ್ಯವನ್ನ ಕಳ್ಕೊಳ್ಳಿಲ್ಲ ಅಥವಾ ಆತ್ಮವಿಶ್ವಾಸವನ್ನ ಕಳ್ಕೊಳ್ಳಿಲ್ಲ. ಅದರ ಬದಲಾಗಿ ತಾನು ಕಂಡಿದ್ದನ್ನ ಅಥವಾ ತನಗೇನೇನು ಗೊತ್ತು ಆ ಎಲ್ಲ ವಿಚಾರಗಳನ್ನು ಕೂಡ ಅತ್ಯಂತ ನಿರ್ಭೀತಿಯಿಂದ, ಆತ್ಮವಿಶ್ವಾಸದಿಂದ, ಧೈರ್ಯದಿಂದ SIT ಅಧಿಕಾರಿಗಳ ಮುಂದೆ ಆತ ಹಂಚಿಕೊಂಡಿದ್ದಾನೆ. ಯಾವುದೇ ಅಳುಕಿಲ್ಲದೆ, ಯಾವುದೇ ರೀತಿಯಲ್ಲೂ ಕೂಡ ಅಂಜಿಕೆ ಇಲ್ಲದೆ ಬಹಳ ಸ್ಪಷ್ಟವಾಗಿ ಅವ್ರ ಮುಂದೆ ಹಂಚಿಕೊಂಡಿದ್ದಾನೆ. ನಿನ್ನೆ ಆತ ಯಾವ ಕಾರಣಕ್ಕಾಗಿ ಬಿಟ್ಟು ಹೋದೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಹೋಗ್ತಾನೆ. ನನಗೆ ಸಾಕಷ್ಟು ದೇಹವನ್ನ ಹೂಳೋದಕ್ಕೆ ಹೇಳ್ತಾ ಇದ್ರು, ನಾನು ಹೂಳ್ತಾ ಇದ್ದೆ, ಮನಸ್ಸಿಗೆ ಇಷ್ಟ ಇರ್ಲಿಲ್ಲ, ಪೊಲೀಸರಿಗೆ ತಿಳಿಸ್ಬೇಕು ಅಂತ ಹೇಳ್ತಾ ಇದ್ದೆ, ಆದ್ರೆ ಅದಕ್ಕೆ ಅವ್ರು ಒಪ್ಕೊಳ್ತಾ ಇರ್ಲಿಲ್ಲ. ಅನಿವಾರ್ಯವಾಗಿ ನಾನು ಆ ಕೆಲಸವನ್ನ ಮಾಡ್ಲೇಬೇಕಾಗಿತ್ತು, ಇಲ್ಲ ಅಂತಾದ್ರೆ ಅವ್ರು ನನಗೆ ಟಾರ್ಚರ್ನ ಕೊಡ್ತಾ ಇದ್ರು ನನ್ನ ಮೇಲ್ವಿಚಾರಕರು, ಇದೆಲ್ಲವೂ ಕೂಡ ನಡೀತಾ ಇತ್ತು. ಆದ್ರೆ ಒಂದು ಹಂತಕ್ಕೆ ನನ್ನ ಕುಟುಂಬದಲ್ಲಿ ಇದ್ದಂತ ಓರ್ವ ಹೆಣ್ಣು ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ಆದಾಗ ನನಗೆ ಆ ಕೆಲಸದ ಮೇಲೆ ಆಸಕ್ತಿ ಹೊರಟೋಗ್ಬಿಡ್ತು. ಅಷ್ಟೊತ್ತಿಗಾಗಲೇ ಆ ಕೆಲಸದ ಮೇಲೆ ನನಗೆ ಜಿಗುಪ್ಸೆ ಬಂದ ಹಾಗೆ ಹೋಗ್ಬಿಟ್ಟಿತ್ತು. ಅದರಿಂದ ಹೊರಗಡೆ ಬರಬೇಕು ಅಂತೇಳಿ ನಾನು ಪ್ರಯತ್ನವನ್ನ ಪಡ್ತಾ ಇದ್ದೆ. ಆ ಕಾರಣಕ್ಕಾಗಿಯೇ ನಾನು Dharmasthala ವನ್ನ ಬಿಟ್ಟು ಸೀದಾ ಬೇರೊಂದು ಪ್ರದೇಶಕ್ಕೆ ಹೋಗಿ ನೆಲೆ ನಿಂತೆ ಅಥವಾ ಬೇರೆ ರಾಜ್ಯಕ್ಕೆ ಹೋಗಿ ನೆಲೆ ನಿಂತೆ ಅಂತ ಹೇಳಿ ಆತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಹೋಗ್ತಾನೆ. ಜೊತೆಗೆ ಸಹಜವಾಗಿ SIT ಅಧಿಕಾರಿಗಳು ಆತನ ಮುಂದೆ ಇನ್ನೊಂದು ಪ್ರಶ್ನೆಯನ್ನು ಮುಂದಿಟ್ಟಿದ್ದಾರೆ. ಎಷ್ಟು ವರ್ಷಗಳ ಕಾಲ ಏನು ಮಾಡ್ತಾ ಇದ್ದೆ, ಈಗ ಬಂದಂತ ಉದ್ದೇಶ ಏನು, ನಿನ್ನ ಹಿಂದೆ ಯಾರಾದ್ರೂ ಇದ್ದಾರಾ ಅಂತ ಹೇಳಿ ಅದಕ್ಕೂ ಕೂಡ ಆತ ಬಹಳ ಸ್ಪಷ್ಟವಾಗಿ ಉತ್ತರವನ್ನ ಕೊಟ್ಟಿದ್ದಾನೆ. ಈ ಪ್ರಕರಣದಲ್ಲಿ ಆರೋಪಿಗಳು ತುಂಬಾ ಬಲಾಢ್ಯರಿದ್ದಾರೆ, ಆ ಕಾರಣಕ್ಕಾಗಿ ನನಗೆ ಸಹಜವಾದಂತ ಭಯ ಇತ್ತು. ಜೊತೆಗೆ ಸುದೀರ್ಘ ಅವಧಿಯವರೆಗೆ ನಾನು ಅದೆಲ್ಲವನ್ನೂ ಕೂಡ ಕಣ್ಣಾರೆ ಕಂಡಂತ ಕಾರಣಕ್ಕಾಗಿ ನನಗೂ ಅಂಥದ್ದೇ ಪರಿಸ್ಥಿತಿ ಬರಬಹುದು ಎನ್ನುವಂತ ಆತಂಕ ಇತ್ತು. ಆ ಕಾರಣಕ್ಕಾಗಿ ನಾನು ಎಲ್ಲೋ ಒಂದು ಕಡೆ ಹೋಗಿ ಬದುಕನ್ನ ಕಟ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೆ. ಆದ್ರೆ ಪ್ರತಿ ಕ್ಷಣ ನನಗದು ಚುಚ್ತಾ ಇತ್ತು, ಅಥವಾ ಪ್ರತಿ ಕ್ಷಣ ನನಗೆ ಪಾಪ ಪ್ರಜ್ಞೆಯಿಂದ ನನಗೆ ಕಾಡ್ತಾ ಇತ್ತು. ತುಂಬಾ ಪ್ರಕರಣಗಳಲ್ಲಿ ಹೀಗಾಗಿರುತ್ತೆ. ನಾವ್ ಏನಾದ್ರೂ ತಪ್ಪು ಮಾಡಿರ್ತೀವಿ, ಆದ್ರೆ ಇಲ್ಲೊಂದಿರುತ್ತಲ್ಲ, ಇದು ಇದ್ದಂಥವರಿಗೆ ಚುಚ್ತಾ ಇರುತ್ತೆ, ಕಾಡ್ತಾ ಇರುತ್ತೆ. ಒಂದು ಸತ್ಯ ಅದನ್ನು ಹೊರಗಡೆ ಹಾಕಿಬಿಟ್ರೆ ಮಾತ್ರ ನಾವು ಮನುಷ್ಯರಾಗಿ ಬದುಕೋದಿಕ್ಕೆ ಸಾಧ್ಯ. ಇಲ್ಲ ಅಂತ ಆಗಬಿಟ್ರೆ ಜೀವನ ಪೂರ್ತಿ ಅದನ್ನ ನಮ್ಗೆ ಕಾಡ್ತಾ ಇರುತ್ತೆ, ಕ್ಷಣ ಕ್ಷಣ ನಮ್ಮನ್ನು ಕೊಲ್ಲುತ್ತೆ, ಕ್ಷಣ ಕ್ಷಣ ನಮ್ಮನ್ನ ಒಂದ್ ರೀತಿಯಲ್ಲಿ ಜೀವ ಇದ್ದು ಇಲ್ಲದ ರೀತಿಯಲ್ಲಿ ಮಾಡಿಬಿಡುತ್ತೆ. ಆತನ ಪರಿಸ್ಥಿತಿಯು ಕೂಡ ಹಾಗೆ ಆಗಿತ್ತು. ಅದನ್ನೇ ಆತ SIT ಅಧಿಕಾರಿಗಳ ಮುಂದೆ ಬಹಳ ಸ್ಪಷ್ಟವಾಗಿ ಹೇಳ್ದ.
ಯಾವಾಗ ಈ ಸೌಜನ್ಯ ಪ್ರಕರಣದಲ್ಲಿ ಹೋರಾಟ ಎಲ್ಲವೂ ಕೂಡ ತೀವ್ರಗೊಳ್ಳೋದಿಕ್ಕೆ ಶುರುವಾಯಿತು ಅಥವಾ ಜನ ಆಕ್ರೋಶವನ್ನ ಹೊರ ಹಾಕೋದಿಕ್ಕೆ ಶುರು ಮಾಡ್ಕೊಂಡ್ರು, ಆಗ ನನಗೆ ಇದು ವಿಚಾರದಲ್ಲಿ ಮಾತಾಡ್ಲೇಬೇಕು ಅಂತ ಹೇಳಿ ಧೈರ್ಯ ಬಂತು. ಈ ಕಾರಣಕ್ಕಾಗಿ ವಕೀಲರನ್ನ ಸಂಪರ್ಕಿಸಿದೆ ಅಂತ ಹೇಳಿ ಆತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ. ಇದು ಮೊದಲ ದಿನದ ವಿಚಾರಣೆ. ಎರಡನೇ ದಿನದ ವಿಚಾರಣೆ ಇದೀಗ ಬಹಳ ಪ್ರಮುಖ ಆಗತ್ತೆ. ಇವತ್ತು ಬೆಳಗ್ಗೆಯೂ ಕೂಡ ಅಷ್ಟೇ, ಹೆಚ್ಚು ಕಡಿಮೆ 10:10 ಕಾಲಿಂದ ಶುರುವಾಗಿ ಈಗ ಸ್ವಲ್ಪ ಹೊತ್ತಿನ ಮುಂಚಿನವರೆಗೂ ಕೂಡ ಸುದೀರ್ಘವಾದಂತ ವಿಚಾರಣೆ ನಡೆಯಿತು. ವಕೀಲರನ್ನ ಪ್ರತ್ಯೇಕವಾಗಿ ಇರಿಸಿ ಆತನ ವಿಚಾರಣೆಯನ್ನ ಮಾಡಲಾಯಿತು. ಈಗ ತಾನೇ ನನಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಖಚಿತವಾದಂತ ಮಾಹಿತಿ ಸಿಕ್ತು. ಆ ಪ್ರಕಾರವಾಗಿ ಇವತ್ತು ಕೂಡ ಆತನಿಗೆ ಮಾತಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಲಾಯಿತು. ಆತನನ್ನ ತೀರಾ ಒತ್ತಡಕ್ಕೆ ಸಿಲುಕಿಸುವಂತ ಕೆಲಸ, ಆತನನ್ನ ತಬ್ಬಿಬ್ಬಿಗೊಳಿಸುವಂತ ಕೆಲಸ ಅದ್ಯಾವುದು ಕೂಡ ಆಗಿಲ್ಲ. ಇವತ್ತು ಕೂಡ ಅನುಚೇತ್ ಇದ್ರು, ಜಿತೇಂದ್ರ ದಯಾಮ ಇದ್ರು. ಅದರ ಜೊತೆಗೆ ಸ್ವತಃ SIT ಮುಖ್ಯಸ್ಥರಾಗಿರುವಂತ ಪ್ರಣಬ್ ಮೊಹಂತಿ ಇವತ್ತು ಎಂಟ್ರಿ ಕೊಟ್ರು. ಮಂಗಳೂರಿನ ಆ ಐಬಿಗೆ ವಿಚಾರಣೆ ನಡೆಯುವಂತ ಪ್ರದೇಶಕ್ಕೆ ಅವರು ಕೂಡ ಎಂಟ್ರಿ ಕೊಟ್ಟರು. ಅವರು ಕೂಡ ಆತನ ಮುಂದೆ ಒಂದಷ್ಟು ಪ್ರಶ್ನೆಯನ್ನ ಮುಂದಿಟ್ಟು ಉತ್ತರ ಪಡೆಯುವಂತ ಕೆಲಸವನ್ನ ಮಾಡಿದ್ರು. ಇವತ್ತು ಆತ ಎಲ್ಲವನ್ನೂ ಕೂಡ ಬಿಚ್ಚಿಟ್ಟಿದ್ದಾನೆ. ಮನಸ್ಸಿನಲ್ಲಿ ಇದ್ದಿದ್ದನ್ನ ಅವರು ವಿಶ್ವಾಸಕ್ಕೆ ತೆಗೆದುಕೊಂಡ ಕಾರಣಕ್ಕಾಗಿ, SIT ಅಧಿಕಾರಿಗಳ ಮೇಲೆ ನಂಬಿಕೆ ಬಂದಂತ ಕಾರಣಕ್ಕಾಗಿ ಆತ ಪೂರ್ಣ ಪ್ರಮಾಣದಲ್ಲಿ ಎಲ್ಲವನ್ನೂ ಕೂಡ ಹೇಳ್ಕೊಂಡಿದ್ದಾನೆ. ಎಲ್ಲಿ ಹೆಣವನ್ನ ಹೂತಿದ್ದೇನೆ, ಇದು ಬಹಳ ಮುಖ್ಯ. ಯಾವ ಪ್ರದೇಶದಲ್ಲಿ ಹೆಣವನ್ನ ಹೂತಿದ್ದೇನೆ ಅನ್ನೋದನ್ನ ಆತ ಹೇಳಿದ್ದಾನೆ. ಬಹಳ ಖಚಿತವಾದಂತ ಮಾಹಿತಿ ನನಗೆ ಸಿಕ್ಕಿದೆ. ಆತ ಇಲ್ಲಿವರೆಗೆ ಹೇಳ್ಕೊಂಡಿರ್ಲಿಲ್ಲ. ಇದು ಆತನಿಗೆ ನಾಲ್ಕನೇ ಎನ್ಕ್ವೈರಿ. ಗಮನಿಸಿ, ನಾಲ್ಕನೇ ಎನ್ಕ್ವೈರಿ. ಮೊದಲು ನಾಲ್ಕಲ್ಲ ಐದಾಗತ್ತೆ. ಯಾಕಂದ್ರೆ ಆತ ಬರ್ತಾ ಇದ್ದ ಹಾಗೆ ಮೊದಲು ಪೊಲೀಸರು ಒಂದು ಹಂತದ ಪ್ರಾಥಮಿಕ ವಿಚಾರಣೆ ನಡೆಸಿದ್ರು. ಅದಾದ ಬಳಿಕ ಆತನ 164 ಸ್ಟೇಟ್ಮೆಂಟ್ ಆಗಿತ್ತು ನ್ಯಾಯಾಧೀಶರ ಮುಂದೆ. ಅದಾದ ಬಳಿಕ ಮತ್ತೊಮ್ಮೆ ಪೊಲೀಸರ ಜೊತೆಗೆ 161 ಸ್ಟೇಟ್ಮೆಂಟ್ ಆಯ್ತು. ಅದಾದ ಬಳಿಕ ನಿನ್ನೆ ನಾಲ್ಕನೇ ವಿಚಾರಣೆ ಆಯ್ತು. ಇವತ್ತು ಆತನದ ಐದನೇ ವಿಚಾರಣೆ. ನಾಲ್ಕು ಎನ್ಕ್ವೈರಿಯಲ್ಲೂ ಕೂಡ ಆತ ಸ್ಥಳದ ಬಗ್ಗೆ ಮಾಹಿತಿಯನ್ನು ಬಿಟ್ಟಿರಲಿಲ್ಲ. ಯಾಕಂದ್ರೆ ಆತನಿಗೆ ಯಾರ ಮೇಲೂ ಕೂಡ ನಂಬಿಕೆ ಇರಲಿಲ್ಲ. ನಾನು ಮೊದಲೇ ಹೇಳಿದ್ರೆ ಅಲ್ಲಿ ಸಾಕ್ಷಿ ನಾಶ ಆಗುವಂತ ಸಾಧ್ಯತೆ ಇರುತ್ತೆ ಅಥವಾ ಏನು ಬೇಕಾದ್ರೂ ಆಗಬಹುದು ಎನ್ನುವಂತ ಒಂದು ಭಯ ಇತ್ತು ಆತನಿಗೆ. ಯಾಕಂದ್ರೆ ಆತ 1995ರಿಂದ 2014ರವರೆಗೆ ಅಲ್ಲೆಲ್ಲವನ್ನೂ ಕೂಡ ನೋಡ್ಬಿಟ್ಟಿದ್ದಾನೆ. ಹೀಗಾಗಿ ನಾನು ಎಲ್ಲವನ್ನೂ ಕೂಡ ಹೇಳಿದ್ರೆ ಏನಾಗಬಹುದು ಅನ್ನುವಂಥ ಅರಿವು ಆತನಿಗೆ ಬಹಳ ಚೆನ್ನಾಗಿತ್ತು. ಆ ಕಾರಣಕ್ಕಾಗಿ ಆತ ಹೇಳಿರ್ಲಿಲ್ಲ. ಆದ್ರೆ ಇವತ್ತು ಅವರು ವಿಶ್ವಾಸಕ್ಕೆ ತೆಗೆದುಕೊಂಡ ಕಾರಣಕ್ಕಾಗಿ ಮುಕ್ತವಾಗಿ ಹೇಳ್ಕೊಂಡಿದ್ದಾನೆ. ಜಾಗದ ಬಗ್ಗೆ ಮಾಹಿತಿಯನ್ನ ತಿಳಿಸಿದ್ದಾನೆ. ಎಲ್ಲಿ ಎಷ್ಟೆಷ್ಟು ಹೆಣವನ್ನ ಹೂತಿದ್ದೇನೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ. ಅದರಲ್ಲಿ ಅತ್ಯಂತ ನಿಖರವಾಗಿ, ಅಂದ್ರೆ ಏಜಿನ ಸಹಿತ, ಲಿಂಗದ ಸಹಿತ, ಅಂದ್ರೆ ಹೆಣ್ಣೋ ಗಂಡೋ ಅನ್ನೋದು ಎಲ್ಲಿ ಗೊತ್ತಿದೆ ಅದನ್ನು ಕೂಡ ಆತ ಬಹಳ ಸ್ಪಷ್ಟವಾಗಿ ಇವತ್ತು SIT ಅಧಿಕಾರಿಗಳ ಮುಂದೆ ಹೇಳಿದ್ದಾನೆ. ಅದಕ್ಕೂ ಮುಂದುವರೆದು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಆತ ಇಲ್ಲಿಯವರೆಗೆ FIR ಕಾಪಿಯಲ್ಲೂ ಕೂಡ ಯಾರ ಹೆಸರನ್ನು ಕೂಡ ಸ್ಪಷ್ಟವಾಗಿ ಹೇಳಿರ್ಲಿಲ್ಲ. ಆತ ಬಲಾಢ್ಯರು ಎನ್ನುವ ರೀತಿಯಲ್ಲಿ ಮೆನ್ಷನ್ ಅನ್ನ ಮಾಡಿದ್ದ. ಆದ್ರೆ ಇವತ್ತು ಆತ ಯಾರು ನನಗೆ ಸೂಚನೆಯನ್ನ ಕೊಟ್ಟರು, ಯಾರು ಸೂಚನೆ ಕೊಟ್ಟಂತ ಕಾರಣಕ್ಕಾಗಿ ನಾನು ಈ ಕೆಲಸವನ್ನ ಮಾಡಿದೆ, ಅದೆಲ್ಲವನ್ನು ಕೂಡ ಇದೀಗ ಬಹಳ ಸ್ಪಷ್ಟವಾಗಿ ಆತ ಹೇಳಿದ್ದಾನೆ. ಇನ್ನು ಆತ ಬಾಯಿ ಬಿಡೋದಿಕ್ಕೆ ಯಾವುದೇ ವಿಚಾರವೂ ಕೂಡ ಬಾಕಿ ಇಲ್ಲ. ಆತ ಯಾವುದನ್ನ ಎಷ್ಟು ಮುಕ್ತವಾಗಿ ಎಷ್ಟು ಧೈರ್ಯವಾಗಿ ಹೇಳಬಹುದು ಎಲ್ಲವನ್ನು ಕೂಡ ಆತ ಹೇಳಿ ಆಗಿದೆ. ಈಗ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ SIT ಅಧಿಕಾರಿಗಳಿಗೆ ಒಂದು ಕ್ಲಾರಿಟಿ ಸಿಕ್ಕಂತಾಗಿದೆ. ಈಗ ತಕ್ಷಣಕ್ಕೆ SIT ಅಧಿಕಾರಿಗಳು ಮಾಡಬೇಕಾದಂತ ಕೆಲಸ ಅಂದ್ರೆ ಸ್ಥಳ ಅಗಿಯುವಂತ ಪ್ರಕ್ರಿಯೆ. ಯಾಕಂದ್ರೆ ಇಲ್ಲಿವರೆಗೂ ಕೂಡ ಸರಿಯಾಗಿ ಗೊತ್ತಿರ್ಲಿಲ್ಲ. ಅಂದ್ರೆ ಯಾವ ಪ್ರದೇಶ, ಏನು ಎತ್ತ, ಅದ್ಯಾವುದೂ ಕೂಡ ಗೊತ್ತಿರ್ಲಿಲ್ಲ. ಆದ್ರೆ ಇದೀಗ ಎಲ್ಲವನ್ನೂ ಕೂಡ ಸ್ಪಷ್ಟವಾಗಿ ಹೇಳಂತ ಕಾರಣಕ್ಕಾಗಿ SIT ಅಧಿಕಾರಿಗಳು ಮುಂದಿನ ಹೆಜ್ಜೆಯನ್ನ ಇಡಲೇಬೇಕು. ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಆರಂಭ ಆಗಬಹುದು. ಅದಕ್ಕೀಗ ಕ್ಷಣಗಣನೆ ಶುರುವಾಗಿದೆ. ನಾವೆಲ್ಲರೂ ಕೂಡ ಆರಂಭದಲ್ಲಿ ಅಂದ್ಕೊಂಡಿದ್ವಿ ಆತ ಸಾಕ್ಷಿಗೋಸ್ಕರ ಒಂದು ತಲೆಬುರುಡೆಯನ್ನ ತಂದು ಕೊಟ್ಟಿರುವಂತಹ ಕಾರಣಕ್ಕಾಗಿ ಈಗ ತಲೆಬುರುಡೆಯ FSL report ಕೂಡ ರೆಡಿ ಆಗಿದೆ ಒಂದು ಹಂತಕ್ಕೆ. ಹೀಗಾಗಿ ಆ ತಲೆಬುರುಡೆಯ ಹಿಂದೆಯೇ ಹೋಗಬಹುದು, ಮೊದಲಿಗೆ ಆ ತಲೆಬುರುಡೆ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ ಸ್ಥಳ ಮಹಜರನ್ನ ಮಾಡಬಹುದು ಎನ್ನುವ ರೀತಿಯಲ್ಲಿ ಅಂದ್ಕೊಂಡಿದ್ವಿ. ಯಾಕಂದ್ರೆ ಆತ Dharmasthala ದ ವಾತಾವರಣದಲ್ಲಿ ಆ ತಲೆಬುರುಡೆಯನ್ನು ತನ್ನ ಸಾಯಿಲ್ ಟೆಸ್ಟ್ ಆಗ್ಬೇಕಾಗತ್ತೆ. ಅದೇ ಜಾಗದಲ್ಲಿ ಸಿಗ್ತಾ ಅಂದ ತಲೆಬುರುಡೆಯಲ್ಲಿ ಇದ್ದಂತ ಮಣ್ಣು ಹಾಗೆ ಅಲ್ಲಿದ್ದಂತ ಮಣ್ಣು ಅದನ್ನ ಟೆಸ್ಟ್ ಕಳಿಸ್ಬೇಕಾಗತ್ತೆ. ಅದು ತುಂಬಾ ಆತ್ಮವಿಶ್ವಾಸದಲ್ಲಿ ಇದ್ದ ಆತ ಅಥವಾ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದ, ನಾನು ಅಲ್ಲಿಂದನೇ ತಂದೆ ಎನ್ನುವ ರೀತಿಯಲ್ಲಿ. ಹೀಗಾಗಿ ಅದರ ಹಿಂದೆ ಬೀಳಬಹುದು ಅಂತ ಅಂದ್ಕೊಂಡಿದ್ವಿ. ಆದ್ರೆ ಈಗ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಕ್ಷಣಗಣನೆ ಶುರುವಾಗಿದೆ ಸಮಾಧಿ ಅಗಿಯುವಂತ ಪ್ರಕ್ರಿಯೆ. ಯಾಕಂದ್ರೆ ಇಲ್ಲಿವರೆಗೆ ಜಾಗ ಹೇಳಿರಲಿಲ್ಲ, ಈಗ ಜಾಗ ಹೇಳಿದಂತ ಕಾರಣಕ್ಕಾಗಿ ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಆರಂಭ ಆಗತ್ತೆ. ಅದಾದ ಬಳಿಕ ಅದನ್ನ FSL ಗೆ ಕಳಿಸೋದು, DNA test ಮಾಡೋದು, ಅದೆಲ್ಲವೂ ಕೂಡ ಮುಂದುವರಿತಾ ಹೋಗುತ್ತೆ. ಈಗ ಸಮಾಧಿ ಅಗಿಯುವಂತ ಪ್ರಕ್ರಿಯೆಗೆ ಪೊಲೀಸರು ಎಲ್ಲ ಅಥವಾ SIT ಅಧಿಕಾರಿಗಳು ಪೂರ್ಣ ಪ್ರಮಾಣದ ಸಿದ್ಧತೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ತಹಶೀಲ್ದಾರ್ ಇರ್ಬೇಕಾಗತ್ತೆ, AC ಇರಬೇಕಾಗತ್ತೆ, ಅವರ ಸಮ್ಮುಖದಲ್ಲಿ ಫಿಂಗರ್ ಪ್ರಿಂಟ್ ಅವರು ಇರ್ಬೇಕಾಗತ್ತೆ, ಜಿಯಾಲಜಿಸ್ಟ್ಗಳು ಇರ್ಬೇಕಾಗತ್ತೆ, ಅದೇ ರೀತಿಯಾಗಿ FSL ನವರು ಕೂಡ ಇರಬೇಕಾಗತ್ತೆ, ಅದು ಸಂಬಂಧಪಟ್ಟಂತೆ ಎಲ್ಲ ತಜ್ಞರು ಕೂಡ ಆ ಸಂದರ್ಭದಲ್ಲಿ ಇರಬೇಕಾಗತ್ತೆ. ಸಾಕ್ಷಿ ನಾಶಕ್ಕೆ ಸಣ್ಣ ಅವಕಾಶವನ್ನು ಕೂಡ ಅಲ್ಲಿ ಮಾಡಿಕೊಡಬಾರದು. ಸಣ್ಣ ಎಡವಟ್ಟು ಕೂಡ ಈ ಪ್ರಕರಣವನ್ನ ಮಿಸ್ಲೀಡ್ ಮಾಡುವಂತ ಸಾಧ್ಯತೆ ಇರುತ್ತೆ ಅಥವಾ ದಿಕ್ಕು ತಪ್ಪುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಎಲ್ಲರ ಸಮ್ಮುಖದಲ್ಲಿ ತುಂಬಾ ನೀಟಾಗಿ ಸಾಕ್ಷಿ ಸಂಗ್ರಹ ಪ್ರಕ್ರಿಯೆಗಳೆಲ್ಲವೂ ಕೂಡ ಆರಂಭ ಆಗಬೇಕಾಗತ್ತೆ. ಆತ ಬಹಳ ಖಚಿತವಾಗಿ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾನೆ, ನಾನು ತೋರಿಸುವಂತ ಜಾಗದಲ್ಲಿ ಅಸ್ಥಿಪಂಜರಗಳು ಸಿಗುತ್ತೆ ಎನ್ನುವಂತ ರೀತಿಯಲ್ಲಿ. ಅಂದ್ರೆ ಈಗಿನ ಟೆಕ್ನಾಲಜಿಯಲ್ಲಿ ಅಗೆದು ನೋಡಬೇಕು ಅಂತಾನೆ ಇಲ್ಲ, ಈಗ ಸ್ಕ್ಯಾನರ್ಗಳೆಲ್ಲವೂ ಕೂಡ ಬಂದಿದ್ದಾವೆ. ಅಂದ್ರೆ ಈ ನಿಮ್ಗೆ ನೆನಪಿರ್ಬೋದು, ಈ ಶಿರೂರಿನ ದುರಂತ ಆಯ್ತು ನೋಡಿ, ಓರ್ವ ಕೇರಳದ ಡ್ರೈವರ್ ಸಿಕ್ಕಾಕೊಂಡ ಸಂದರ್ಭದಲ್ಲಿ, ಅವರ ಲಾರಿ ಸಿಕ್ಕಾಕೊಂಡ ಸಂದರ್ಭದಲ್ಲಿ ಆ ಭೂಮಿಯ ಅಡಿಗಡೆ ಅಂದ್ರೆ ಎಷ್ಟು ಆಳದಲ್ಲಿ ಲಾರಿ ಇದೆ ಆ ರೀತಿಯಾಗಿ ಪತ್ತೆ ಹಚ್ಚುವಂತ ಕೆಲಸವೆಲ್ಲವೂ ಕೂಡ ಮಾಡ್ತಾ ಇದ್ರಲ್ಲ. ಈಗಲೂ ಕೂಡ ಅಂತ ಟೆಕ್ನಾಲಜಿಗಳೆಲ್ಲವೂ ಕೂಡ ಇದೆ. ಅಂದ್ರೆ ಸ್ಕ್ಯಾನ್ ಮಾಡಿದ್ರೆ ಒಳಗಡೆ ಏನಾದ್ರೂ ಇರಬಹುದಾ ಇಲ್ವಾ ಎನ್ನುವ ರೀತಿಯಲ್ಲಿ ನೋಡೋಣ. ಅದೆಲ್ಲವೂ ಕೂಡ ಮುಂದಿನ ಹಂತದಲ್ಲಿ ನಮಗೆ ಏನು ಎತ್ತ ಅಂತ ಹೇಳಿ ಖಚಿತ ಸಿಗುತ್ತೆ. ಒಟ್ಟಾರೆಯಾಗಿ ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟು ಬೆಳವಣಿಗೆ ಆಗಿದೆ. ಹಾಗೆ ತುಂಬಾ ಜನ ಹೇಳ್ತಾ ಇದ್ರು ಆ ಸಾಕ್ಷಿದಾರನನ್ನ SIT ಅಧಿಕಾರಿಗಳು ತಮ್ಮ ಕಸ್ಟಡಿಗೆ ತೆಗೆದುಕೊಳ್ಳಬಹುದು ಅಂತ. ಈ ಕ್ಷಣಕ್ಕೂ ಕೂಡ ಮಾಧ್ಯಮಗಳಲ್ಲಿ ಅದೇ ವರದಿ ಬರ್ತಾ ಇದೆ. ಅದೇ ನನಗೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಯಾವುದೇ ಕಸ್ಟಡಿಗೆ ತೆಗೆದುಕೊಳ್ಳುವಂತ ಅವಶ್ಯಕತೆ ಇಲ್ಲಿ ಬರೋದಿಲ್ಲ. ಆತನ ಮೇಲೆ ತುಂಬಾ ಅನುಮಾನ ಇದ್ದಾಗ, ವಿಚಾರಣೆ ಅಗತ್ಯತೆ ತೀರಾ ಇದೆ ಅನ್ನುವಂಥ ಸಂದರ್ಭದಲ್ಲಿ, ಆತ ಎಸ್ಕೇಪ್ ಆಗಿಬಿಡಬಹುದು ಎನ್ನುವಂತ ಡೌಟ್ ಇದ್ದ ಸಂದರ್ಭದಲ್ಲಿ ಆತನನ್ನ ಕಸ್ಟಡಿಗೆ ತೆಗೆದುಕೊಳ್ಳಲಾಗುತ್ತೆ. ಆದ್ರೆ ಇಲ್ಲಿ ಅಂತಹ ಅನುಮಾನ SIT ಅಧಿಕಾರಿಗಳಿಗೆ ಈ ಕ್ಷಣಕ್ಕೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಆತನಿಗೆ ಸೆಕ್ಯೂರಿಟಿ ವ್ಯವಸ್ಥೆ ಒಂದನ್ನು ಮಾಡ್ತಾರೆ. ಜೊತೆಗೆ ಆತ ಇಲ್ಲಿ ಆರೋಪಿ ಅಲ್ಲ.
ಹೌದು, ಆತ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾನೆ, ಹೆಣ ಹೂಳುವಂತ ಪ್ರಕ್ರಿಯೆಯಲ್ಲಿ. ಆದ್ರೆ ಆತ ಪೊಲೀಸರು ನೋಟಿಸ್ ಕೊಟ್ಟಂತ ಕಾರಣಕ್ಕಾಗಿ ಆತ ಎಲ್ಲಿಂದಲೋ ದಿಢೀರಂತ ಪ್ರತ್ಯಕ್ಷ ಆಗಿದ್ದಲ್ಲ, ಅಥವಾ ಪೊಲೀಸರು ಆತನನ್ನ ತನಿಖೆ ಕರೆದಿದ್ದಲ್ಲ. ಸ್ವತಃ ಆತನೇ ಮುಂದೆ ಬಂದಿರುವ ಕಾರಣಕ್ಕಾಗಿ ಆತ ಇಲ್ಲಿ ಸಾಕ್ಷಿದಾರ, ದೂರುದಾರ ಅಥವಾ ಮಾಹಿತಿದಾರ ಆಗ್ತಾನೆ. ಹೀಗಾಗಿ ಆತನನ್ನ ಕಸ್ಟಡಿಗೆ ತೆಗೆದುಕೊಳ್ಳುವಂತ ಪ್ರಮೇಯ ಇಲ್ಲಿ ಬರೋದಿಲ್ಲ ನನ್ನ ಪ್ರಕಾರವಾಗಿ. ಜೊತೆಗೆ ಇಲ್ಲಿವರೆಗೆ ನಂಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಯಾವುದೇ ಕಸ್ಟಡಿಗೆ ತೆಗೆದುಕೊಳ್ಳುವಂತ ಸಾಧ್ಯತೆಯೂ ಕೂಡ ಇಲ್ಲ. ಇಷ್ಟು ಬೆಳವಣಿಗೆ ಆಗಿದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ. ಇದರ ಆಚೆಗೆ ಇದೀಗ ಪೊಲೀಸ್ ಅಥವಾ SIT ಅಧಿಕಾರಿಗಳು ಪ್ರಕರಣಕ್ಕೆ ಅಂದ್ರೆ ಬರೀ ಇಷ್ಟರಲ್ಲಿ ಮಾತ್ರ ತನಿಖೆಯನ್ನ ಮಾಡ್ತಾ ಇಲ್ಲ, ಅದನ್ನು ವಿಸ್ತೃತವಾಗಿ ತನಿಖೆಯನ್ನ ಮಾಡ್ತಿದ್ದಾರೆ. ಎಲ್ಲ ಚರ್ಚೆಗಳಿಗೆ, ಆರೋಪ ಪ್ರತ್ಯಾರೋಪಗಳಿಗೆ ಫುಲ್ ಸ್ಟಾಪ್ ಇಡುವ ನಿಟ್ಟಿನಲ್ಲೇ ಹೊರಟಿದ್ದಾರೆ. ಅದರಲ್ಲೂ ಕೂಡ ಸರ್ಕಾರ 3 ತಿಂಗಳ ಟೈಮ್ ಕೊಟ್ಟಿದೆ. ಹೀಗಾಗಿ ಬಹಳ ವೇಗವಾಗಿ ಈ ತನಿಖೆ ನಡೀತಾ ಹೋಗುತ್ತೆ. ಏನೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು 2002ರಿಂದ 2012ರವರೆಗೆ 450ಕ್ಕೂ ಅಧಿಕ ಅಸಹಜ ಸಾವಾಗಿದೆ. 2013ರಿಂದ 20ರವರೆಗೆ 98ಕ್ಕೂ ಅಧಿಕ ಅಸಹಜ ಸಾವಾಗಿದೆ. Dharmasthala ನೇತ್ರಾವತಿ ನದಿ ದಡದಲ್ಲಿ, ವಸತಿ ಗೃಹದಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಶವ ಸಿಕ್ಕಿದೆ. ಒಂದಷ್ಟು ಶವಗಳನ್ನ ಗುರುತಿಸಿ ದಫನ್ ಮಾಡಲಾಗಿದೆ, ಇನ್ನೊಂದಷ್ಟು ಶವಗಳನ್ನ ಅನಾಥ ಶವಗಳು ಅಂತೇಳಿ ದಫನ್ ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತ ಕಂಪ್ಲೀಟ್ ಮಾಹಿತಿಯನ್ನ ಇದೀಗ ಕಲೆ ಹಾಕ್ತಾರೆ ಪಂಚಾಯಿತಿಯ ಮೂಲಕ. ಜೊತೆಗೆ ಪೊಲೀಸ್ ರೆಕಾರ್ಡ್ಸ್ ನಲ್ಲಿ ಏನಿದೆ ಅದನ್ನು ಕೂಡ ಕಲೆ ಹಾಕ್ತಾರೆ. ಸದ್ಯ ಅದನ್ನ ಕಲೆ ಹಾಕುವಂತ ಕೆಲಸ ಮಾಡಲಾಗ್ತದೆ. ಜೊತೆಗೆ ಭೂ ದಾಖಲೆಗಳನ್ನು ಕೂಡ ತಡ್ಕಾಡ್ತಾ ಇದ್ದಾರಂತೆ. ಅಂದ್ರೆ ಅದು ಅರಣ್ಯ ಪ್ರದೇಶವ, ರಿಸರ್ವ್ ಫಾರೆಸ್ಟ್ ಬರುತ್ತಾ, ಅಥವಾ ಪಂಚಾಯತಿಗೆ ಸೇರಿದಂತ ಜಾಗವ, ಕಂದಾಯ ಭೂಮಿಯ, ಯಾವ್ದಕ್ಕೆ ಸೇರಿದಂತ ಜಾಗ, ಯಾವ್ದ್ರಲ್ಲಿ ಹೂತಿದ್ದಾರೆ ಎನ್ನುವ ರೀತಿಯಲ್ಲಿ. ಜೊತೆಗೆ ಅದರ ಆಚೆಗೂ ಕೂಡ ಒಂದಷ್ಟು ಭೂಮಿಗೆ ಸಂಬಂಧಪಟ್ಟಾಗ ದಾಖಲೆಗಳನ್ನು ಸಂಗ್ರಹಿಸ್ತಾ ಇದ್ದಾರಂತೆ. ಅದಕ್ಕೆ ಸಂಬಂಧಪಟ್ಟಾಗೆ ಗೊತ್ತಾಗ್ತಾ ಇಲ್ಲ ಯಾವ ಕಾರಣಕ್ಕಾಗಿ ಅಂತಂದ್ರೆ ಈ ತನಿಖೆ ಇನ್ನು ಬೇರೆ ಬೇರೆ ರೂಪ ಅಥವಾ ಬೇರೆ ಬೇರೆ ಆಯಾಮಗಳನ್ನ ಪಡೆಯುವಂತ ಸಾಧ್ಯತೆಗಳನ್ನು ಕೂಡ ನಾವು ಈ ಸಂದರ್ಭದಲ್ಲಿ ತಳ್ಳಿ ಹಾಕುವಂತಿಲ್ಲ. ಅದರ ಜೊತೆಗೆ ಪದ್ಮಲತಾ, ವೇದವಲ್ಲಿ, ಡಬಲ್ ಮರ್ಡರ್, ಸೌಜನ್ಯ ಪ್ರಕರಣ ಇಂಥದ್ದೆಲ್ಲವೂ ಕೂಡ ಇದೆ. ಸೌಜನ್ಯ ಪ್ರಕರಣ ತನಿಖೆ ಆಗಲ್ಲ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಈ ಪದ್ಮಲತಾ, ವೇದವಲ್ಲಿ, ಡಬಲ್ ಮರ್ಡರ್ ಅದಕ್ಕೆ ಸಂಬಂಧಪಟ್ಟಾಗ ಏನಾದ್ರೂ ಇದ್ ಮಾಡ್ತಾರ, ಒಂದಷ್ಟು ಕೆದಕುವಂತ ಕೆಲಸವನ್ನ ಮಾಡ್ತಾರ, ಅದನ್ನು ಕಾದು ನೋಡ್ಬೇಕಾಗಿದೆ. ಅದರ ಆಚೆಗೆ ಈಗಾಗಲೇ ಇನ್ನೊಂದು ಕಡೆಯಿಂದ ಇನ್ನೊಂದು ವಾದವೂ ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ ಅದಕ್ಕೆ ಸಂಬಂಧಪಟ್ಟಾಗಿ ನಾವು ದಾಖಲೆಗಳನ್ನ ಇಟ್ಟಿದ್ದೇವೆ, ಆಗ ಸಮಾಧಿ ಇರ್ಲಿಲ್ಲ, ಹೀಗಾಗಿ ಅನಾಥ ಶವಗಳನ್ನ ಅರಣ್ಯ ಪ್ರದೇಶದಲ್ಲಿ ಹೂತಿದ್ದೇವೆ ಎನ್ನುವ ರೀತಿಯಲ್ಲಿ ಪಂಚಾಯಿತಿ ಅವರು ಈಗಾಗಲೇ ಪತ್ರಿಕಾಗೋಷ್ಠಿ ನಡೆಸಿದ್ದನ್ನ ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ಅವರು ಆ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಆ ಆಯಾಮದಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾರೆ. ಒಂದು ಪ್ರಕರಣ ಇಲ್ಲಿ ಅಂದ್ರೆ ಗಮನ ಸೆಳೆಯೋದು, ನಾನು ಹಿಂದಿನ ಒಂದಷ್ಟು ವಿಡಿಯೋಗಳಲ್ಲೂ ಕೂಡ ಹೇಳಿದ್ದೇನೆ, ಯಾರಾದ್ರೂ ನೋಡಿಲ್ಲ ಅಂತಂದ್ರೆ ನೋಡ್ಲಿ ಎನ್ನುವ ಕಾರಣಕ್ಕಾಗಿ ಹೇಳ್ತಾ ಇದ್ದೇನೆ. ಒಂದು ಆತ ಬಹಳ ಸ್ಪಷ್ಟವಾಗಿ ಅದರಲ್ಲಿ ಮೆನ್ಷನ್ ಮಾಡಿದ್ದಾನೆ. 2010ರ ಪ್ರಕರಣ, 12 ವರ್ಷದ ಶಾಲಾ ಬಾಲಕಿ ಸಮವಸ್ತ್ರ ಬ್ಯಾಗಿನ ಸಹಿತವಾಗಿ ಆಕೆಯನ್ನ ನಾನು ಹೂತಿದ್ದೇನೆ ಅಂತ ಹೇಳಿ ಆತ ಸ್ಪಷ್ಟವಾಗಿ ಹೇಳ್ತಿದ್ದಾನೆ. ಅದರಿಂದ ಯಾವೆಲ್ಲ ವಿಚಾರಗಳು ಗೊತ್ತಾಗುತ್ತೆ ಅಂದ್ರೆ, ಒಂದು 2010ರಲ್ಲಿ, 2005ರಲ್ಲೇ ಸಮಾಧಿ ಬಂದಿತ್ತು. ಆದ್ರೆ 2010ರಲ್ಲಿ ಆ ಯುವತಿಯನ್ನ, ಆ ವಿದ್ಯಾರ್ಥಿನಿಯನ್ನ ಅಲ್ಲಿ ಹೂತಿದ್ಯಾಕೆ ಎನ್ನುವಂತ ಪ್ರಶ್ನೆ ಒಂದು ಬರುತ್ತೆ. ಮತ್ತೊಂದು, ಎಲ್ಲರೂ ವಾದ ಮಾಡ್ತಾ ಇರೋದು ಅಲ್ಲಿ ಮೋಕ್ಷ ಪ್ರಾಪ್ತಿಗೋಸ್ಕರ, ಸ್ವರ್ಗ ಪ್ರಾಪ್ತಿಗೋಸ್ಕರ ಬರ್ತಾರೆ, ತಮ್ಮ ಪ್ರಾಣವನ್ನ ಕಳ್ಕೊಳ್ತಾರೆ ಅಂತ ಹೇಳಿ. ಈ 12 ವರ್ಷದ ಬಾಲಕಿಗೆ ಅದ್ಯಾವ ಸ್ವರ್ಗ ಪ್ರಾಪ್ತಿ, ಅದ್ಯಾವ ಮೋಕ್ಷ ಪ್ರಾಪ್ತಿ ನನಗಂತೂ ಗೊತ್ತಿಲ್ಲ. ಇದು ಎರಡನೇ ವಿಚಾರ. ಮತ್ತೊಂದೇನಪ್ಪಾ ಅಂದ್ರೆ, ಆಕೆಯ ಶಾಲೆ ಬ್ಯಾಗಿನ ಸಹಿತ ಹೂತು ಹಾಕಿದ್ರೆ ಒಂದಷ್ಟು ವಸ್ತುಗಳು ಭೂಮಿಯ ಒಳಗಡೆ ಅದೆಷ್ಟೇ ವರ್ಷಗಳಾದ್ರೂ ಕೂಡ ಕರಗೋದಿಲ್ಲ. ಹೀಗಾಗಿ ಆ ಶಾಲಾ ಬ್ಯಾಗಿನಿಂದ ಅಥವಾ ಅಲ್ಲಿ ಹೂತು ಹಾಕಿರುವ ಒಂದಷ್ಟು ವಸ್ತುಗಳಿಂದ ಯಾವ್ದಾದ್ರೂ ಸಾಕ್ಷ್ಯ ಸಿಗಬಹುದಾ? ಈ ಯುವತಿ, ಅದು ಈ ವಿದ್ಯಾರ್ಥಿನಿ ಯಾರಿಗೆ ಸೇರಿದ್ದು, ಯಾವ ಕುಟುಂಬದವರು, ಏನು ಎತ್ತ ಅಂತ ಹೇಳಿ ಆ ಮೂಲಕ ಒಂದಷ್ಟು ವಿಚಾರಗಳು ಹೊರಗಡೆ ಬರಬಹುದು ಅನ್ನೋದು ನನ್ನ ನಂಬಿಕೆ. ಇಷ್ಟು ಬೆಳವಣಿಗೆ ಆಗಿದೆ. ಪ್ರಣಬ್ ಮೊಹಂತಿ ಬೆಂಗಳೂರಿಗೆ ವಾಪಸ್ ಆಗ್ತಾರೆ ಅಂತ ಕಾಣುತ್ತೆ. ಬೆಳ್ತಂಗಡಿಗೂ ಕೂಡ ಹೋಗಿದ್ರು. ಅನುಚೇತ್ ಹಾಗೆ ಜಿತೇಂದ್ರ ಕುಮಾರ್ ಅಲ್ಲೇ ಇರುವಂತ ಸಾಧ್ಯತೆ ಇದೆ. ನಾಳಿನ ಬೆಳವಣಿಗೆ ಇದೀಗ ಸಹಜವಾಗಿ ಕುತೂಹಲ ಮೂಡಿಸ್ತಾ ಇದೆ. ನಾಳೆ ಒಂದಷ್ಟು ಬಹಳ ದೊಡ್ಡ ಬೆಳವಣಿಗೆ ಆಗುವಂತ ಸಾಧ್ಯತೆ ಇದೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.